ಮತ್ತೊಮ್ಮೆ ನಮ್ಮ ಚಾನೆಲ್ Trishika Raaj Kannada vlogsಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನನ್ನ ಪ್ರೀವಿಯಸ್ ಮೆಹಂದಿ ವ್ಲಾಗ್ ನೀವೆಲ್ಲರೂ ನೋಡಿದ್ದೀರಾ ಅಂತ ಅನ್ಕೊಂಡಿರ್ತಿದ್ದೇನೆ. ಯಾಕಂದ್ರೆ ಆ ವ್ಲಾಗ್ ಅಂತೂ ತುಂಬಾನೇ ಸಖತ್ತಾಗಿ ಉಂಟು. ನೀವು ಒಂದು ವೇಳೆ ನೋಡಿಲ್ಲ ಅಂದ್ರೆ ನನ್ನ ಚಾನೆಲ್ಗೆ ಹೋಗಿ ನೀವು ಅದು ಆ ವ್ಲಾಗನ್ನು ಕೂಡ ನೋಡಿ ಬನ್ನಿ. ಇದು ಮೆಹಂದಿಯ next day. Next day early in the morning ನಾವು ಹೋಟೆಲ್ ಗಣೇಶ್ಗೆ ಬಂದ್ವಿ. ಮೂಡುಬಿದ್ರೆಯಲ್ಲಿ ಒಂದು ಹೋಟೆಲ್ ಗಣೇಶ್ ಉಂಟು, ಅಲ್ಲಿಗೆ ಬಂದ್ವಿ. ಅಲ್ಲಿ ನಾವು ಮಸಾಲೆ ದೋಸೆ, ಗ್ರೇಪ್ ಜ್ಯೂಸ್, ಆಮೇಲೆ ಬಿಸ್ಕುಟ್ ವಡೆ ಇದೆಲ್ಲ ನಾವು ತಿಂದ್ವಿ ಮಾರ್ನಿಂಗ್. ಯಾಕಂದ್ರೆ ಮಾರ್ನಿಂಗ್ ಮನೇಲಿ ಯಾರು ಇರ್ಲಿಲ್ಲ, ಅಮ್ಮ ಕೂಡ ಉಂಟಲ್ಲ ಅಜ್ಜಿ ಮನೇಲಿ ಉಳ್ಕೊಂಡಿದ್ರು. ಆಮೇಲೆ ನನ್ನ ಹಸ್ಬೆಂಡ್ ಇದು ಕಸಿನ್ ಇದ್ರು, ಅವರನ್ನು ಬಿಡ್ಲಿಕ್ಕೆ ನಾವು ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಅಲ್ಲಿಂದ ನಾನು ಕೆಲವೊಂದು ಕೋನ್ಸ್ ಬೇಕಿತ್ತು, ಅದಕ್ಕೋಸ್ಕರ ಮೆಹ ಮೆಹಂದಿ ಮನೆಯಲ್ಲಿ ಇತ್ತು ಕೋನ್ಸ್ ಅಜ್ಜಿ ಮನೆಯಲ್ಲಿ, ಬಟ್ ನಂಗೆ ಉಂಟಲ್ಲ ಇದು ನೇಲ್ ಕೋನ್ಸ್ ಅಂತೆ, ನೇಲ್ಗೆ ಹಾಕುವ ಮೆಹಂದಿ ತುಂಬಾ ಒಳ್ಳೆ ಕಲರ್ ಬರುತ್ತೆ ಅಂತ ನಾನು ಅಲ್ಲಿಗೆ ಅದನ್ನು ಕೂಡ ಬೈ ಮಾಡಿದೆ. ಮನೆಗೆ ಬಂದು ನೋಡಿದ್ರೆ ಉಂಟಲ್ಲ ಆಲ್ಮೋಸ್ಟ್ ಒನ್ ಹ್ಯಾಂಡ್ಗೆ ಮೆಹಂದಿ ಕಂಪ್ಲೀಟ್ ಆಗಿತ್ತು. ಇದು ನಾನು ಹಾಕಿದ ಮೆಹಂದಿ ಹೇಗುಂಟ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ಈವ್ನಿಂಗ್ ಆಗ್ತಾ ಬಂದಿತ್ತು, ಎಲ್ಲಾ ಡೆಕೋರೇಷನ್ಸ್ ಕೂಡ ತೆಗಿತಾ ಇದ್ರು. ಯಾಕಂದ್ರೆ ನೆಕ್ಸ್ಟ್ ದಿವಸ ವೆಡ್ಡಿಂಗ್ ಡೇ ಅಲ್ವಾ, ಅದಕ್ಕೋಸ್ಕರ ಡಿಫ್ರೆಂಟ್ ಆಗಿ ಡೆಕೋರೇಷನ್ ಮಾಡ್ಲಿಕ್ಕೆ ಎಲ್ಲರೂ ಮನೆಯಲ್ಲಿ ತುಂಬಾನೇ ಸುಸ್ತಾಗಿದ್ರು. ಮೆಹಂದಿ ಡ್ಯಾನ್ಸ್, ಮೆಹಂದಿಯಲ್ಲಿ ಡ್ಯಾನ್ಸ್ ಕೂಡ ಮಾಡಿದ್ವಿ, ನೋಡಿಲ್ಲ ಅಂದ್ರೆ ಚೆಕ್ ಮಾಡಿ ವಿಡಿಯೋನ. ಮದುಮಗಳ ಮೆಹಂದಿ ಹಾಕಿದ್ದು ಒಬ್ರು ಮೆಹಂದಿ ಆರ್ಟಿಸ್ಟ್, ತುಂಬಾನೇ ಬ್ಯೂಟಿಫುಲ್ ಆಗಿ ಹಾಕಿದ್ದಾರೆ ಅಂತ ಹೇಳ್ಬಹುದು. ಒಂದೊಂದು ಡಿಸೈನ್ ಕೂಡ ಉಂಟಲ್ಲ ಅವರು ಮಾಡುವಾಗ ನಾನು ನೋಡ್ತಾ ಇದ್ದೆ, ತುಂಬಾನೇ ಪೇಶನ್ಸ್ ಇಂದ ಹಾಕ್ತಾ ಇದ್ರು. ಅವಳಿಗೆ ಯಾವ ತರ ಮೆಹಂದಿ ಬೇಕಿತ್ತು ಅದೇ ರೀತಿ ಹಾಕಿದ್ದಾರೆ. ಈ ಮೆಹಂದಿನ ನಾನ್ ನನ್ನ ಅಮ್ಮನ ಕೈಗೆ ಹಾಕಿದ್ದು. ಹೇಗುಂಟು, ಚೆನ್ನಾಗುಂಟಾ? ಆ ನಂತರ ಉಂಟಲ್ಲ ನಾವೆಲ್ಲ ಕಸಿನ್ಸ್ ನವರೆಲ್ಲ ಆ ಮಾವಿನ ಎಲೆ ಬೇಕಿತ್ತಂತೆ ತೋರಣ ಕಟ್ಲಿಕ್ಕೆ, ಅದಕ್ಕೋಸ್ಕರ ಮಾವಿನ ಎಲೆಯನ್ನು ಹುಡುಕೊಂಡು ಹೋದ್ವಿ. ನಮ್ಮ ಅಜ್ಜಿ ಮನೆ ಹತ್ರ, ನಮ್ಮ ಹಳೆ ಅಜ್ಜಿ ಮನೆ ಉಂಟಲ್ಲ, ಆ ಅಲ್ಲಿ ಉಂಟಂತ ಹೇಳಿದ್ರು ಕಸಿನ್ ಮಾವ. ಅದಕ್ಕೋಸ್ಕರ ಎಲ್ಲರೂ ಉಂಟಲ್ಲ ಲೈನಲ್ಲಿ ನಾವು ನಮ್ಮ ಹಳೆ ಅಜ್ಜಿ ಮನೆ ಕಡೆಗೆ ಹೋದ್ವಿ. ನಾನು ಉಂಟಲ್ಲ ಮದುವೆ ಆದ ನಂತರ ಆ ಅಜ್ಜಿ ಮನೆ ಕಡೆ ಹೋಗ್ಲೇ ಇಲ್ಲ, ಎಷ್ಟೋ ವರ್ಷಗಳಾಗ ಆಗಿ ಹೋಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ನಮ್ಮ ತೋಟದ ಹತ್ತಿರನೇ ಹೊಸ ಮನೆಯನ್ನು ಕಟ್ಟಿದ್ರು ಚಿಕ್ಕಪ್ಪ. ಅದಕ್ಕೋಸ್ಕರ ಎಲ್ಲರೂ ಇವಾಗ ಆ ಮನೆಗೆ ಹೋಗ್ತಾರೆ. ಬಟ್ ಇದು ಹಳೆ ಅಜ್ಜಿ ಮನೆಗೆ ಉಂಟಲ್ಲ ಯಾರು ಕೂಡ ಹೋಗುವುದಿಲ್ಲ. ನೀವು ನೋಡ್ಬೋದು ಅಲ್ಲಿ ಸ್ವಲ್ಪ ಸ್ವಲ್ಪವೇ ಮನೆ ಇರುದು, ಅಷ್ಟೊಂದು ತುಂಬಾ ಮಂದಿ ಅಲ್ಲಿ ಆಸ್ಪಾಸಲ್ಲಿ ಇರುವುದಿಲ್ಲ. ಹಾಗಾಗಿ ಆ ಅಲ್ಲಿಗೆ ಹೋಗುವ ದಾರಿ ನೋಡಿ ಎಷ್ಟೊಂದು ಸಣ್ಣ ಸಣ್ಣ ಬ್ರಿಡ್ಜ್, ಇದು ಕಲ್ಲಿನಲ್ಲಿ ಮಾಡಿದ ಬ್ರಿಡ್ಜ್. ನಾವು ಚಿಕ್ಕ ಇರುವಾಗ ಉಂಟಲ್ಲ ಡೈಲಿ ಈ ಮನೆಗೇನೆ ಬರ್ತಾ ಇದ್ದದ್ದು. ನಾನು ಸ್ಕೂಲ್ಗೆ ಹೋದ್ಮೇಲೆ ಡೈಲಿ ಉಂಟಲ್ಲ ಸಾಯಂಕಾಲ ಇದೇ ಮನೆಗೆ ಬರ್ತಾ ಇದ್ವಿ. ಆವಾಗಂತೂ ಉಂಟಲ್ಲ ಎಲೆಕ್ಟ್ರಿಸಿಟಿ ಕೂಡ ಇರ್ಲಿಲ್ಲ. ಬಟ್ ಇವಾಗ ಎಲ್ಲ ಎಲ್ಲಾ ಮನೆಗಳಿಗೆ ಎಲೆಕ್ಟ್ರಿಸಿಟಿ ಉಂಟು. ನಾನೊಂದು ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಬರುವಾಗ ಏನು ಎಲೆಕ್ಟ್ರಿಸಿಟಿ ಬಂದದ್ದು. ಅಲ್ಲಿ ತನಕ ಉಂಟಲ್ಲ ನಾವು ಕೆರೋಸಿನಿದು ದೀಪ ಉಂಟಲ್ಲ, ಅದ್ರಿಂದಲೇ ಓದುವುದು. ಎಲ್ಲರೂ ಹೇಳ್ತಾರಲ್ಲ, ಎಂತ ತುಂಬಾ ಸ್ಟೋರೀಸ್ ಎಲ್ಲ ನಾವೆಲ್ಲ ಕ್ಯಾಂಡಲ್ ಅಲ್ಲೆಲ್ಲ ಓದಿ ಬೆಳೆದದ್ದು ಅಂತ, ಅದೇ ರೀತಿ ಅಂತ ಹೇಳ್ಬೋದು. ಇದು ನಮ್ಮ ಹಳೆಯ ಅಜ್ಜಿ ಮನೆ. ಇವಾಗ ಇಲ್ಲಿ ಯಾರು ಇಲ್ಲ. ನೋಡುವಾಗ ತುಂಬಾ ಬೇಜಾರಾಗುತ್ತೆ. ತುಂಬಾನೇ ನೆನಪುಗಳೆಲ್ಲ ಇರುತ್ತೆ ಈ ಅಂಗಳದಲ್ಲಿ ಎಲ್ಲ ಆಟ ಆಡಿದ್ದು ಎಲ್ಲ. ಬಟ್ ಏನ್ ಮಾಡೋದು, ಇಲ್ಲಿ ಇವಾಗ ಯಾರು ಇಲ್ಲ. ಆ ಮನೆಯ ಮುಂದೆ ಎಲ್ಲ ನೋಡ್ಬೋದು, ಗ್ರಾಸ್ ಎಲ್ಲ ಬಂದಿದೆ. ಬಟ್ ಖುಷಿ ಆಯ್ತು. ನನ್ನ ಹಸ್ಬೆಂಡ್ ಕೂಡ ಈ ಮನೆಯನ್ನು ನೋಡಿಲ್ಲ, ಅವರಿಗೆ ಕೂಡ ನಾನು ತೋರಿಸಿದೆ. ಆಮೇಲೆ ನಾವು ನೆಕ್ಸ್ಟ್ ಡೇಗೆ ರೆಡಿ ಆಗ್ಬೇಕಲ್ಲ, ಹೊರಡ್ಲಿಕ್ಕೆ ರೆಡಿ ಆಗಿದ್ವಿ. ಆವಾಗ ನನ್ನ ತಂಗಿ ಹೇಳಿದ್ಲು ಅವಳ ರೈಟ್ ಹ್ಯಾಂಡ್ಗೆ ಸ್ವಲ್ಪ ಮೆಹಂದಿ ಹಾಕಿ ಅಂತ. ನಾನು ಆ ಮೆಹಂದಿ ಹಾಕೋದಂದ್ರೆ ನಂಗೆ ಸಖತ್ ಇಷ್ಟ. ಸ್ವಲ್ಪ ಸಣ್ಣದಾಗಿ ಎಲ್ಲ ಡಿಸೈನ್ ಎಲ್ಲ ಮಾಡಿದ್ವಿ. ಇದು ಮೆಹಂದಿ ಅಷ್ಟೊಂದು ಚೆನ್ನಾಗಿ ಬರ್ಲಿಲ್ಲ, ಕ್ವಿಕ್ ಆಗಿ ಮಾಡಿದ್ದಲ್ಲ. ಬಟ್ ನಾನು ಮುಂಚಿತ ಎಲ್ಲ ನನ್ನ ಅಮ್ಮನಿಗೆ, ನನ್ನ ಚಿಕ್ಕಮ್ಮನಿಗೆ, ತುಂಬಾ ಮಂದಿಗೆಲ್ಲ ಮೆಹಂದಿ ಹಾಕಿದೆ. ನನ್ನ ಮೆಹಂದಿ ಕೂಡ ನಾನೇ ಹಾಕಿದ್ದು, ಆದ್ರೆ ರೆಕಾರ್ಡ್ ಮಾಡಿಲ್ಲ. ನೆಕ್ಸ್ಟ್ ವ್ಲಾಗ್ ಉಂಟಲ್ಲ, ವೆಡ್ಡಿಂಗ್ ವ್ಲಾಗ್ ಆಗಿರುತ್ತೆ, ಅದಂತೂ ತುಂಬಾನೇ ಸಖತ್ತಾಗಿ ಬಂದಿದೆ ಅಂತ ಹೇಳ್ಬೋದು. ನಿಮ್ಮೆಲ್ಲರನ್ನು ಭೇಟಿ ಆಗ್ತೀನಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ. Thank you for watching the video. ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೇನೆ ನನ್ನ ಮೇಲೆ ಇರ್ಲಿ.